ಕಾರ್ಕಳದಲ್ಲಿ ವ್ಯವಸ್ಥಿತ ಬೀದಿ ದೀಪ ರೂಪಿಸುವ ಬಗ್ಗೆ ಯೋಜನೆ ರೂಪಿಸಲಾಗಿತ್ತು. ಇನ್ನೂ ಸಹ ಈ ಯೋಜನೆ ಅನುಷ್ಠಾನವಾಗದೆ ವಿಳಂಬವಾಗುತ್ತಿದೆ. ನಗರದಲ್ಲಿ ಬೀದಿ ನಾಯಿಗಳ ಕಾಟದಿಂದ ಜನರು ಓಡಾಡಲು ಭಯಪಡುವ ಸ್ಥಿತಿ ನಿರ್ಮಾಣವಾಗಿದೆ. ಕಾರ್ಕಳದಲ್ಲಿ ಮಾಸಿದ ಫಲಕಗಳು ಪ್ರವಾಸಿಗರು ಜನರನ್ನು ಸ್ವಾಗತಿಸುವಂತಾಗಿದೆ. ಇದು ಕಾರ್ಕಳದಂತಹ ಊರಿಗೆ ಕಪ್ಪು ಚುಕ್ಕೆ ಎಂದು ಸದಸ್ಯ ಅಶ್ಫಕ್ ಅಹ್ಮದ್ ಅಸಮಾಧಾನ ವ್ಯಕ್ತಪಡಿಸಿದರು. ಪುರಸಭೆಯ ಅಧ್ಯಕ್ಷ ಯೋಗೀಶ್ ದೇವಾಡಿಗ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿ ಅವರು ಮಾತನಾಡಿದರು. ಅಧ್ಯಕ್ಷ ಯೋಗೀಶ್ ದೇವಾಡಿಗ ಅವರು ಉತ್ತರಿಸಿ, ಹಂತ ಹಂತವಾಗಿ ಬೀದಿ ದೀಪ ಯೋಜನೆ ಜಾರಿಗೊಳಿಸಲಾಗುತ್ತದೆ. ಈಗಾಗಲೇ ಬೀದಿ ನಾಯಿಗಳಿಗೆ ಕೆಲವು ಸಂಖ್ಯೆಯಲ್ಲಿ ಸಂತಾನಹರಣ ಚಿಕಿತ್ಸೆ ಮಾಡಿದ್ದು, ಇದರ ನಿಯಂತ್ರಣಕ್ಕೆ ಸೂಕ್ತ ಕ್ರಮ ವಹಿಸಲಾಗುವುದು. ಮಾಸಿದ ಫಲಕ ಹೊಸದಾಗಿ ರೂಪಿಸಲು ಅನುದಾನದ ಕೊರತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದಾಗ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಕುಡಿಯುವ ನೀರಿನ ಮೂಲವಾದ ರಾಮಸಮುದ್ರ ಕೆರೆಗೆ ತ್ಯಾಜ್ಯ ನೀರು ಸೇರುವ ಮೂಲಕ ಈ ಕೆರೆಯ ನೀರು ಕಲುಷಿತಗೊಳ್ಳುತ್ತಿದೆ ಎಂದು ಪುರಸಭೆಯ ಸದಸ್ಯ ಶುಭದ ರಾವ್ ಆಕ್ರೋಶ ವ್ಯಕ್ತಪಡಿಸಿದರು. ಕೆರೆಗೆ ತ್ಯಾಜ್ಯ ನೀರು ಬಿಡುವವರನ್ನು ಪತ್ತೆ ಮಾಡಿ ಸೂಕ್ತ ಕಾನೂನು ಕ್ರಮ ವಹಿಸಬೇಕು. ಯುಜಿಡಿ ನೀರನ್ನು ಶುಚಿಗೊಳಿಸಿ ಪರ್ಯಾಯವಾಗಿ ಯುಜಿಡಿ ಚರಂಡಿಗೆ ನೀರು ಬಿಡಬೇಕು ಎಂದು ಒತ್ತಾಯಿಸಿದರು. ಸದಸ್ಯರಾದ ವಿನ್ನಿ ಬೋಲ್ಟ್, ಹರೀಶ್ ಅವರು ಇದಕ್ಕೆ ಧ್ವನಿಗೂಡಿಸಿ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದರು. ಈ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ವಹಿಸಲಾಗುವುದು. ಕೆರೆಗೆ ಕಲುಷಿತ ನೀರು ಬಿಡುತ್ತಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ಪುರಸಭೆಯ ಮುಖ್ಯ ಅಧಿಕಾರಿ ರೂಪಾ ಶೆಟ್ಟಿ ತಿಳಿಸಿದರು. ಲೈಸೆನ್ಸ್ ಇಲ್ಲದೆ ಪೇಟೆಗಳಲ್ಲಿ ಅನಧಿಕೃತವಾಗಿ ಎಷ್ಟು ಅಂಗಡಿಗಳು ಕಾರ್ಯಾಚರಿಸುತ್ತಿವೆ? ನವೀಕರಣಕ್ಕೆ ಬಾಕಿ ಇರುವ ಅಂಗಡಿ ಮುಂಗಟ್ಟುಗಳಿಗೆ ಸೂಕ್ತ ರೀತಿಯಲ್ಲಿ ನೋಟಿಸ್ ಕ್ರಮ ವಹಿಸಬೇಕು. ಅಧಿಕಾರಿಗಳು ಈ ಬಗ್ಗೆ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸಬೇಕು ಎಂದು ಅಧ್ಯಕ್ಷ ಯೋಗೀಶ್ ದೇವಾಡಿಗ ಸೂಚನೆ ನೀಡಿದರು. ಲೈಸೆನ್ಸ್ ಇಲ್ಲದ ಕಾರ್ಯಾಚರಿಸುತ್ತಿರುವ 10 ಅಂಗಡಿಗಳಿಗೆ ನೋಟಿಸ್ ನೀಡಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ವಹಿಸಲಾಗುವುದು ಎಂದು ಅಧಿಕಾರಿಗಳು ಉತ್ತರಿಸಿದರು. ಪೇಟೆ ವ್ಯಾಪ್ತಿಯಲ್ಲಿ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿ ಬ್ಯಾನರ್ ಹಾಕಲು ಅವಕಾಶ ಕೊಡಬೇಡಿ. ಕೆಲವು ಅಪಘಾತಗಳು ಬ್ಯಾನರ್ಗಳಿಂದಲೂ ನಡೆಯುತ್ತಿದೆ. ತಿರುವು ಮತ್ತು ಸೂಕ್ಷ್ಮ ಪ್ರದೇಶಗಳಲ್ಲಿ ಈ ಬಗ್ಗೆ ಅಧಿಕಾರಿಗಳು ಎಚ್ಚರ ವಹಿಸಬೇಕು ಎಂದು ಸರ್ವ ಸದಸ್ಯರು ಹೇಳಿದರು.
ಯಾರು ಇಲ್ಲಿ ಬಂದು ತಕೊಂಡೋದವರಿಲ್ಲ. ನನಗೆ ಗೊತ್ತುಂಟು, ಅರ್ಧ ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ಮಾಡಿಕೊಟ್ಟದ್ದು ಸಹ ಉಂಟು. ಚೇಂಜಸ್ ಉಂಟು. ಅಪ್ಪಿದ ಹೊತ್ತಿಗೆ ಒಂದು ದಿವಸ ಹೋಗ್ಬೇಕಂತಿಲ್ಲ ಮೇಡಮ್, ಒಂದು 5 ನಿಮಿಷದ ಕೆಲಸ ನಮ್ಮ ಜಿಲ್ಲೆ ಲಾಟ್ರಿ ಅವರು ಮಾಡಿಕೊಡ್ತಾರೆ. ಹೋಗುದಾದ್ರೆ ಇಲ್ಲಿ ಖಾತೆ ಆಗ್ತಿರ್ಲಿಲ್ಲ. ಖಾತೆ ಒಂದೆರಡು ದಿವಸದಲ್ಲಿ ಖಾತೆ ಮಾಡಿಕೊಟ್ಟದ್ದುಂಟು. ನನಗೆ ಮಾಡಿಕೊಟ್ಟಿದ್ದಾರೆ, ನನಗೆ ಜನನ ಸರ್ಟಿಫಿಕೇಟ್ ಚೇಂಜ್ ಮಾಡಿಕೊಟ್ಟಿದ್ದಾರೆ.
ಕಾನೂನು ರೀತಿಯಲ್ಲಿ ನಡೀತಾ ಇರೋದಕ್ಕೆ ನನ್ನನ್ನು ಎವಿಡೆನ್ಸ್ ಕೊಡು, ನಡೀತಾ ಇಲ್ಲ ಅಂತ ಹೇಳೋದಕ್ಕೆ ನಾನು ಎವಿಡೆನ್ಸ್ ಕೊಡ್ತೇನೆ. ಹೇಳಿದ್ರೆ ಕಾನೂನು ರೀತಿಯಲ್ಲೇ ಇದು ಮಾಡಬೇಕು, ಸಿಸ್ಟಮ್ ಉಂಟು ಅಂತ ಹೇಳಿ. ಆ ಸಿಸ್ಟಮ್ ನಡೆದಿಲ್ಲ.
ಈಗ ಯಾಕೆಂದ್ರೆ ಅವನಿಗೆ ಇಲ್ಲಿ ಮೂಲತಃ ತಕೊಂಡ ಹುದ್ದೆ ಪೌರ ಕಾರ್ಮಿಕ. ಈಗ ಯಾರೇ ಒಬ್ಬ ಪೌರ ಕಾರ್ಮಿಕನಾಗಿದ್ರೆ ಅವನಿಗೆ ಕಂಪ್ಯೂಟರ್ ನಾಲೆಜ್ ಇದ್ರೆ, ನಮ್ಮಲ್ಲಿ ಈಗ ಇಲ್ಲಿ ಸ್ಟಾಫಿದ ಕೊರತೆ ಇರುವಾಗ ನಮ್ಗೆ ಅವಕಾಶ ಉಂಟು, ಅಂದ್ರೆ ಅವರನ್ನು ಕೂರಿಸಿ ಕೆಲಸ ತೆಗಿಸುವಂತದ್ದು ಅವನು.
ಇನ್ನೊಂದು ಕೆಲಸಕ್ಕೆ ಮಾಡಿಸ್ಬೋದು ಅಂತೇಳಿ ಆದೇಶ ಆದದ್ದು ನನಗೆ ಪ್ರತಿ ಕೊಡಿ ನೋಡುವ ನೀವು.
ಅಲ್ಲ, ಪ್ರತಿ ಹೇಳಿದ್ರೆ ಇಲ್ಲಿ ಯಾವುದು ಮಾಡ್ಲಿಕ್ಕೆ ಆಗಲ್ಲ.
ಮೇಡಮ್, ಕಾನೂನು ನೀವೇ ಹೇಳಿದ್ದನ್ನು ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೇನೆ. ನೀವೇ ಹೇಳಿದ್ದು ಕಾನೂನು ಚೌಕಟ್ಟಿನೊಳಗೆ ನಾವು ಕೆಲಸ ಮಾಡ್ಬೇಕಂತೇಳಿ. ನಿಮ್ಮ ಬಾಯಲ್ಲಿ ಈಗ ನೋಡಿ, ಪಬ್ಲಿಕ್ ಆಗಿ ನೀವು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ ಮಾಡ್ಬೋದು ಅಂತೇಳಿ. ಮಾಡ್ಬೋದು ಅಂತ ಹೇಳಿದ್ದು ನಿಮ್ಗೆ ಯಾವ್ದಾದ್ರೆ ಇದಾದದ್ದಿದ್ರೆ ನನಗೆ ಡಾಕ್ಯುಮೆಂಟ್ ತೋರಿಸಿ.
ಅಲ್ಲ, ಈಗ ನೀವು ಎಲ್ಲ ಮುನ್ಸಿಪಾಲಿಟಿಯಲ್ಲಿ ಹೋಗಿ ನೋಡಿ.
ಮೇಡಮ್, ಎಲ್ಲ ಮುನ್ಸಿಪಾಲಿಟಿ ನಾನು ಮಾತಾಡ್ತಾ ಇಲ್ಲ.
ಮತ್ತೆ
ನಮ್ಮ ಇಲ್ಲಿ ಸಾರ್ವಜನಿಕ ಆಗುವ ಪ್ರಾಬ್ಲಮ್ ಅನ್ನು ನೀವು ಬೇಕಾದ್ರೆ ನಿಮ್ಮ ಒಂದು ಇದರಲ್ಲಿ ಸಾರ್ವಜನಿಕ ಪ್ರಪೋಸಲ್ ಎಕ್ಸ್ಟ್ರಾ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಕಾನೂನು ಅಂತ ನೀವು ಸೇರಿಸೋದು ಯಾಕೆ?
ಸಾರ್ವಜನಿಕ ಎಂತ ಪ್ರಾಬ್ಲಮ್ ಆಗಿದೆ? ಅಲ್ಲ, ಪ್ರಾಬ್ಲಮ್ ಏನಾಗಿದೆ?
ಸಮಸ್ಯೆಗಳ ಬಗ್ಗೆ ಹಿಂದಿನ ಮೀಟಿಂಗ್ಗಳಲ್ಲಿ ಆದಂತಹ ನಿರ್ಣಯಗಳು ಅದು ಏನಾಗಿದೆ, ಯಾಕೆ ತುರ್ತಾಗಿ ಆ ಕೆಲಸಗಳನ್ನ ಮಾಡಿಸ್ಲಿಲ್ಲ, ಅದರ ಬಗ್ಗೆ ಒಂದೊಂದೊಂದಾಗಿ ಗಮನ ಹರಿಸ್ತಾ ಇದ್ದೇನೆ ನಾನು. ನನಗೆ ಸಾರ್ವಜನಿಕರ ಜೀವನದಲ್ಲಿ ನಾವು ಇರುವಂತವರು, ಕಾರ್ಕಳ ಪುರಸಭೆಗೆ ಏನು ಅಗತ್ಯತೆ ಉಂಟು, ಅದನ್ನ ಯಾಕೆ ಮಾಡಲಿಲ್ಲ, ಆ ಬಗ್ಗೆ ಮಾತ್ರ ನಾನು ಚರ್ಚೆ ಮಾಡ್ತೇನೆ. ಇಲ್ಲಿ ಬಾಕಿಯ ಚರ್ಚೆಗಳು ಅವರವರ ಚರ್ಚೆ ಇದೆ, ಅದಕ್ಕೆ ಉತ್ತರ ಕೊಡಿ. ಅವರಿಗೆ ಮನ ನೊಂದು ಕೆಲವು ವಿಚಾರಗಳನ್ನ ಬರ್ತ್ ಸರ್ಟಿಫಿಕೇಟ್ನ ಬಗ್ಗೆ ಹೇಳಿದ್ರಿ, ಅದರ ಏನು ತೊಡಕುಗಳಿದೆ ಅಂತ ಹೇಳಿ ತಾವು ಅದನ್ನ ಹೇಳಿಕೊಟ್ರಿ. ಆದ್ರೆ ಅವರಿಗೆ ಇನ್ನೂ ಕೂಡ ಬೇಸರ ಮನಸ್ಸಿಂದ ಹೋಗ್ಲಿಲ್ಲ. ಗೋಮಟೇಶ್ವರದ ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಡಿವೈಡರ್ ಇದು ಸ್ವಾಗತ ಕಮಾನ್ಗಳನ್ನ ಹಾಕಿದ್ದೆವು. 6 ಲಕ್ಷ ರೂಪಾಯಿ ವೆಚ್ಚದ ಕಬ್ಬಿಣದ ಕಮಾನಲ್ಲಿ ಕೊಳಿತಾ ಉಂಟು. ಎಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಜಾಗ ಇದೆ ಜೋಡ್ ರಸ್ತೆಯಲ್ಲಿ, ಅದು ಕೊಳಿತು ಈಗ ತುಕ್ಕಿಡಿತಾ ಉಂಟು. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಬಿಡುಗಡೆ ಆಗ್ತದೆ ಉಡುಪಿ ಜಿಲ್ಲೆಗೆ. ಒಂದೆರಡು ರೂಪಾಯಿ ಅಲ್ಲ, ನೂರಾರು ಕೋಟಿ ಬಜೆಟ್ ಅಲ್ಲಿ ಇಟ್ಟಿರ್ತಾರಲ್ಲ, ಬರ್ತದಲ್ಲ. ಬಂದಾಗ ನಾವೀಗ ಜಿಲ್ಲಾ ಪಂಚಾಯತ್ ಅಲ್ಲಿ ನಾವು ಕೂಡ ಒಂದು ಸದಸ್ಯರಾಗಿ ನೋಡಿದೇವಲ್ಲ, ಅಲ್ಲಿ ಪ್ರತಿಯೊಂದರಲ್ಲಿ ಕೂಡ ಹೋಗಿದ್ದೇವಲ್ಲ. ನಾವು ಜಿಲ್ಲಾ ಯೋಜನಾ ಸಮಿತಿ ಸದಸ್ಯನಾಗಿದ್ದೆ ನಾನು.
ಸರ್,
5 ವರ್ಷ ಜಿಲ್ಲಾ ಯೋಜನಾ ಸಮಿತಿಯ ಸದಸ್ಯನಾಗಿದ್ದೆ. ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತದೆ ಉಡುಪಿ ಜಿಲ್ಲೆಗೆ, ಒಂದೆರಡು ರೂಪಾಯಿ ಅಲ್ಲ, ನೂರಾರು ಕೋಟಿ. ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಯಾವುದೇ ಸರ್ಕಾರಗಳಿರ್ಲಿ, ಜೆಡಿಎಸ್ ಇರ್ಬೋದು, ಅದ್ರ ಬಗ್ಗೆ ಚರ್ಚೆನೆ ಮಾತಾಡ್ಲಿಕ್ಕಿಲ್ಲ ಇಲ್ಲಿ.
14 ಲಕ್ಷ ಹೇಳಿ ಇರುವಾಗ 14 ಲಕ್ಷ ಹೇಳುವಾಗ ಅದು ಪುನಃ ರಸ್ತೆ ಅಗಲಾಗುವಾಗ ಅದಕ್ಕೆ ಮಿನಿಮಮ್ ಒಂದು 20 ಲಕ್ಷ ಆದ್ರೂ ಬೇಕು ಅಂತ.
ಹೌದು ಮೇಡಮ್, ನಾನಿದ್ದೆ. ಇದನ್ನು ಉಪಯೋಗಿಸಬಹುದು ಮೇಡಮ್, ಒಟ್ಟಿಗೆ ಇದನ್ನು ಉಪಯೋಗಿಸಬಹುದು ಈಗ ಇರುವಂತದ್ದು.
ಸೊ ಹಾಗಾಗಿ ಅದನ್ನು ಇದು ಮಾಡಿ, ಸೊ ಅದಕ್ಕೋಸ್ಕರ ಅದನ್ನು ನಾವೀಗ ಬದಿಗಿಟ್ಟದ್ದು ಬಿಟ್ರೆ ಇಲ್ಲದಿದ್ರೆ ಯಾವ್ದಾದ್ರು.
ಬದಿಗಿಡಬೇಡ. 20 ಲಕ್ಷ ದೊಡ್ಡ ವಿಷಯವೇ ಅಲ್ಲ, 20 ಲಕ್ಷ ದೊಡ್ಡ ವಿಷಯವಲ್ಲ ಮೇಡಮ್. ಸಾವಿರಾರು ನೂರಾರು ಸಾವಿರಾರು ಕೋಟಿ ರೂಪಾಯಿನ ನುಂಗಿ ನೀರು ಕುಡಿದು ಆರಾಮಲ್ಲಿ ಹೋಗಿ ಲಂಡನ್ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ.
Khaleel, V4news, Karkala.